ಸಾರ್ವಜನಿಕ ಅರ್ಥಶಾಸ್ತ್ರದಲ್ಲಿ ವಿಶೇಷವಾಗಿ ನಾವು ಈ ಮಾರುಕಟ್ಟೆ ವೈಫಲ್ಯ ಅನ್ನೋದನ್ನು ಸ್ಟಡಿ ಮಾಡ್ತಾ ಇದ್ವಿ. ಸೊ ಈಗಾಗಲೇ ಮಾರುಕಟ್ಟೆ ವೈಫಲ್ಯಕ್ಕೆ ಸಂಬಂಧಪಟ್ಟಿರುವಂಥ ಅಥವಾ ಮಾರುಕಟ್ಟೆ ವೈಫಲ್ಯ ಸಂಭವಿಸಲಿಕ್ಕೆ ಇರುವಂತಹ ಕಾರಣಗಳನ್ನು ನಾವು ಡಿಸ್ಕಷನ್ ಮಾಡಿದ್ವಿ. ಸೊ ಅದರೊಂದಿಗೆ ಅದರ ಒಂದು ಪರಿಹಾರವನ್ನು ಹೆಂಗೆ ಮಾಡಲಾಗತ್ತೆ, ಸೊ ಆರ್ಥಿಕತೆಯಲ್ಲಿ ಅಥವಾ ಮಾರುಕಟ್ಟೆಯಲ್ಲಿ ಈ ಬಾಹ್ಯತೆಗಳಿಂದ ಮಾರುಕಟ್ಟೆ ವೈಫಲ್ಯ ಸಂಭವಿಸ್ತಂತಂದ್ರೆ ಅದನ್ನು ಹೆಂಗೆ ನಿವಾರಣೆ ಮಾಡಲಾಗತ್ತೆ ಅನ್ನೋದನ್ನು ಸ್ವಲ್ಪ ವಿಶೇಷವಾಗಿ ಈ ಒಂದು ಕ್ಲಾಸಲ್ಲಿ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಇನ್ನೂ ನಮಗೆ ಬಹಳ ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಬೇಕಾತಂದ್ರೆ, ಅಂದರೆ ಮಾರುಕಟ್ಟೆ ವೈಫಲ್ಯ ಅಂದರೆ ಏನು ಅನ್ನೋದನ್ನು ನಾವು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಬೇಕಾತಂದ್ರೆ, ನಾವು ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಈ ಮಾರುಕಟ್ಟೆ ಸಮತೋಲನ ಅನ್ನೋದನ್ನು ನಾನು ಮೈಕ್ರೋ ಎಕನಾಮಿಕ್ಸನ್ನು ಸ್ಟಡಿ ಮಾಡುವಂಥ ಸಂದರ್ಭದಲ್ಲಿ ಡಿಸ್ಕಷನ್ ಮಾಡಿದೆನು. ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ. ಇವೆರಡೂ ಎಲ್ಲಿ ಸಂಧಿಸ್ತಾವಲ್ಲ ಆ ಒಂದು ಪಾಯಿಂಟಕ್ಕೆ ನಾವು ಏನು ಕರಿತೀವಿ ಅಂದ್ರೆ ಮಾರ್ಕೆಟ್ ಈಕ್ವಿಲಿಬ್ರಿಯಂ ಪಾಯಿಂಟ್ ಅಂತ ಕರಿತೀವಿ. ಅಂತಂದ್ರೆ ಈ ಸಮತೋಲನ ಪ್ರಮಾಣ ಅಂತೇಳಿ. ಸೊ ಈ ಸಮತೋಲನ ಪ್ರಮಾಣ ಇದ್ದಾಗ ಈ ಕಡೆ ಮತ್ತು ಈ ಕಡೆ ಸಮತೋಲನ ಬೆಲೆ ಕೂಡ ನಿರ್ಧಾರ ಆಗಿರುತ್ತೆ. ಸೊ ಈ ಒಂದು ಪಾಯಿಂಟಲ್ಲಿ ಇದ್ದಾಗ ಮಾರುಕಟ್ಟೆ ವೈಫಲ್ಯ ಸಂಭವಿಸೋದಿಲ್ಲ. ಓಕೆನಾ? ಈ ಇ ಅನ್ನೋ ಪಾಯಿಂಟ್ ಇದೆಯಲ್ಲ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಪರಸ್ಪರ ಸಮವಾಗುವ ಅಥವಾ ಪರಸ್ಪರ ಛೇದಿಸುವ ಬಿಂದುವಿನಲ್ಲಿ ಮಾರುಕಟ್ಟೆ ವೈಫಲ್ಯ ಸಂಭವಿಸುವುದಿಲ್ಲ. ಯಾವಾಗ ಮಾರುಕಟ್ಟೆ ವೈಫಲ್ಯ ಸಂಭವಿಸುತ್ತಂತಂದರೆ ಈ ಕಡೆ ಎಸ್ ಮೇಲ್ಗಡೆಗೆ ಬೆಲೆ ಇಲ್ಲಿದ್ದಾಗ ಅಥವಾ ಪಿ ಒನ್ ಇದ್ದಾಗ ಇಲ್ಲಿ ಬೇಡಿಕೆ ಕಡಿಮೆ ಆಗಿರುತ್ತೆ, ಪೂರೈಕೆ ಹೆಚ್ಚಾಗಿರುತ್ತೆ. ಹಿಂಗಾದಾಗ ಅದಕ್ಕೆ ನಾವು ಮಾರುಕಟ್ಟೆ ವೈಫಲ್ಯ ಅಂತ ಕರೀತೀವಿ. ಒಂದು ವೇಳೆ ಬೆಲೆ ಕಡಿಮೆ ಇದ್ದಾಗ ಈ ಕಡೆ ಬೇಡಿಕೆ ಹೆಚ್ಚಾಗಿರುತ್ತೆ, ಪೂರೈಕೆ ಕಡಿಮೆ ಆಗಿರುತ್ತೆ. ಅಂದರೆ ಇದು ಅಧಿಕ ಪೂರೈಕೆ, ಇದು ಅಧಿಕ ಬೇಡಿಕೆ ಅಂತ ನಾವು ಕರಿತೀವಿ. ಅಂದರೆ ನಮಗೆಲ್ಲ ಗೊತ್ತಿರಲಿ, ಇದು ಸ್ವಲ್ಪ ನಮಗೆ ಐಡಿಯಾ ಏನಪ್ಪ ಅಂತಂದ್ರೆ, ಯಾವಾಗ ಬೆಲೆ ಹೆಚ್ಚಾಗುತ್ತೋ ಆವಾಗ ಏನು ಸಂಭವಿಸುತ್ತೆ ಅಂತಂದ್ರೆ ಅಧಿಕ ಪೂರೈಕೆ ಸಂಭವಿಸುತ್ತೆ. ಬೆಲೆ ಕಡಿಮೆಯಾದಾಗ ಅಧಿಕ ಬೇಡಿಕೆ ಸಂಭವಿಸುತ್ತೆ. ಸೊ ಇದು ಮಾರ್ಕೆಟ್ ಈಕ್ವಿಲಿಬ್ರಿಯಮ್ನ ಸ್ಟಡಿ ಮಾಡುವಾಗ ಇದನ್ನೇ ನಾವು ಕನ್ಸಿಡರ್ ಮಾಡ್ತಿದ್ದೀವಿ. ಸೊ ಹಾಗಿದ್ಮೇಲೆ ಈಗ ಮಾರುಕಟ್ಟೆ ವೈಫಲ್ಯ ಅಂದ್ರೆ ಮತ್ತೇನೂ ಅಲ್ಲ, ಈ ಒಂದು ಸಮತೋಲನ ಬಿಂದುವನ್ನು ಬಿಟ್ಟು ಈ ಕಡೆಗೆ ಅಥವಾ ಈ ಕಡೆಗೆ ಈ ವ್ಯತ್ಯಾಸಗಳೇನು ಸಂಭವಿಸ್ತಾವಲ್ಲ ಅದಕ್ಕೆ ನಾವು ಏನು ಕರಿತೀವಿ ಅಂದ್ರೆ ಮಾರುಕಟ್ಟೆ ವೈಫಲ್ಯ ಅಂತ ಕರಿತೀವಿ. ಅದಕ್ಕೆ ಹಲವಾರು ಕಾರಣಗಳದಾವ. ಓಕೆನಾ? ಹಲವಾರು ಕಾರಣಗಳಂದ್ರೆ ಆರ್ಥಿಕತೆಯಲ್ಲಿ ಸರ್ಕಾರ ಭಾಳ ಯೋಜನೆಗಳನ್ನು ಜಾರಿಗೆ ತಂದು ಸಾರ್ವಜನಿಕ ವೆಚ್ಚವನ್ನು ಹೆಚ್ಚು ಮಾಡಿ ಸಾರ್ವಜನಿಕ ಸರಕುಗಳನ್ನು ಜಾಸ್ತಿ ಮಾಡ್ತಂತಂದ್ರೆ ಜನ ಏನು ಮಾಡ್ತಾರೆ, ಅವುಗಳನ್ನು ಹೆಚ್ಚಾಗಿ ಬಳಸ್ತಾರೆ. ಓಕೆನಾ? ಹೀಗಾಗಿ ಅವ್ರ ಹತ್ರ ಜಾಸ್ತಿ ಹಣ ಉಳಿಯುತ್ತೆ. ಯಾಕಂದರೆ ಖರ್ಚಾಗುವ ಹಣ ಅವ್ರ ಹತ್ರನೇ ಉಳಿಯುತ್ತೆ. ಹಾಗಾಗಿ ಅವರು ಸರಕುಗಳಿಗೆ ಬೇಡಿಕೆಯನ್ನು ಹೆಚ್ಚು ಮಾಡ್ತಾರೆ. ಸೊ ಇದರಿಂದಲೂ ಕೂಡ ಮಾರುಕಟ್ಟೆಯ ಸಮತೋಲನದ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಮಾರುಕಟ್ಟೆ ವೈಫಲ್ಯ ಅನ್ನೋದು ಬಹಳ ವಿಶಾಲವಾಗಿ ನಾವು ಡಿಸ್ಕಷನ್ ಮಾಡುವಂಥದ್ದು. ಆದರೆ ಇಲ್ಲಿ ನೋಡಿರುವಂಥದ್ದು ಈ ಒಂದು ಡಯಾಗ್ರಾಮಲ್ಲಿ ನಾವು ಅರ್ಥ ಮಾಡ್ಕೊಂಡಿದ್ದೇನು ಅಂತಂದ್ರೆ, ಮಾರುಕಟ್ಟೆ ಸಮತೋಲನ ಅಂದರೆ ಹೆಂಗಿರುತ್ತೆ ಮತ್ತು ಮಾರುಕಟ್ಟೆ ವೈಫಲ್ಯ ಅಂದರೆ ಹೆಂಗಾಗತ್ತೆ. ಸೊ ಅದನ್ನು ನಾವು ಇಲ್ಲಿ ನೋಡ್ಕೊಂಡಿವಿ. ಬಟ್ ಇದಕ್ಕೆ ಸಂಬಂಧಪಟ್ಟಂಗೆ ಇದನ್ನು ಹೆಂಗೆ ಸುಧಾರಣೆ ಮಾಡ್ಬೇಕಂತ ತಿಳ್ಕೊಂಡೇ ಈಗ ನಾವು ನೆಕ್ಸ್ಟು ಡಿಸ್ಕಷನ್ ಮಾಡ್ತಾ ಇರುವಂಥದ್ದು. ಮಾರುಕಟ್ಟೆ ವೈಫಲ್ಯವನ್ನು ಸುಧಾರಿಸುವಲ್ಲಿ ಪರಿಗಣಿಸಲಾಗುವ ಪ್ರಮುಖ ಅಂಶಗಳದಾವು. ಇಲ್ಲಿ ಸ್ಪೆಷಲ್ ಆಗಿ ಬಾಹ್ಯತೆಗಳಿಗೆ ಸಂಬಂಧಪಟ್ಟಂತೆ ಆ್ಯಕ್ಚುಲಿ ನಾವು ಇಲ್ಲಿ ಗಮನಿಸಿ, ನೀವು ಬಾಹ್ಯತೆಗಳಿಂದಲೇ ಮಾರುಕಟ್ಟೆ ವೈಫಲ್ಯ ಸಂಭವಿಸುತ್ತೆ ಅಂತ ಹೇಳಿದ್ದೀವಿ. ಆದರೆ ಅಲ್ಲಿ ನಾವು ಪರಿಗಣಿಸಲಾಗುವಂಥ ಕೆಲವೊಂದು ಪಾಯಿಂಟ್ಸ್ಗಳದಾವ. ಸೊ ಅವುಗಳನ್ನ ಸ್ವಲ್ಪ ನಾವು ನೋಡಿಕೊಂಡ್ರೆ ಇವುಗಳನ್ನ ಬಹಳ ಸೂಕ್ಷ್ಮವಾಗಿ ಬಹಳ ಡೆಪ್ತ್ ಲೆವೆಲ್ ಕ್ವಶನ್ ಕೇಳಿದರೆ ಇದಕ್ಕೆ ಲಿಂಕ್ ಬರ್ತಾವೆ. ಈಗ ನೋಡಿ, ಫಾರ್ ಎಕ್ಸಾಂಪಲ್ ಫಸ್ಟಿಗಿದೆ ಒಂದೇ ಪಾಯಿಂಟ್ ಯಾವುದು, ಎಮ್ ಪಿ ಸಿ ಅಂತೇಳಿ, ಅಂದ್ರೆ ಮಾರ್ಜಿನಲ್ ಪ್ರೈವೇಟ್ ಕಾಸ್ಟ್ ಅಂತೇಳಿ ಅರ್ಥ. ಇದು ಕನ್ನಡದಲ್ಲಿ ಏನು ಸೀಮಾಂತ ಖಾಸಗಿ ವೆಚ್ಚ ಅಂತ ಕರಿಬೋದು, ಇಲ್ಲ ಅಂದ್ರೆ ಖಾಸಗಿ ಕನಿಷ್ಠ ವೆಚ್ಚ ಅಂತ ಕೂಡ ಕರಿತೀವಿ. ಇಲ್ಲಿ ಕನಿಷ್ಠ ಅಂದರೆ ಮತ್ತೇನು ಅಲ್ಲ, ಇನ್ನೊಂದು ಅರ್ಥದಲ್ಲಿ ಸೀಮಾಂತ ಅಥವಾ ಅಂಚಿನ ಅಂತ ಶಬ್ದ ಆಗತ್ತೆ. ಕನಿಷ್ಠ, ಅಂಚಿನ, ಸೀಮಾಂತ ಇವೆಲ್ಲ ಕನ್ನಡದಲ್ಲಿ ಎಲ್ಲ ಸಿಮಿಲರ್ ವರ್ಡ್ಸ್ ಎಲ್ಲ ಇವು. ಆದರೆ ಇಂಗ್ಲೀಷಲ್ಲಿ ಮಾರ್ಜಿನಲ್ ಅಂತೇಳಿ ಅಷ್ಟೇ ಕರಿತೀವಿ. ಹಾಗಿದ್ಮೇಲೆ ಮಾರ್ಜಿನಲ್ ಪ್ರೈವೇಟ್ ಕಾಸ್ಟ್ ಅಂತೇಳಿ. ಹಾಗಾದರೆ ಮಾರ್ಜಿನಲ್ ಪ್ರೈವೇಟ್ ಕಾಸ್ಟ್ ಅಂದರೆ ಏನು? ಎಸ್, ಒಂದು ಹೆಚ್ಚುವರಿ ಘಟಕದ ಸರಕು ಅಥವಾ ಸೇವೆಗಳನ್ನು ಉತ್ಪಾದಿಸುವುದರಿಂದ ಉತ್ಪಾದಕರಿಗೆ ಆಗುವ ವೆಚ್ಚ, ಅಂದರೆ ಅವ್ರಿಗೆ ತಗುಲುವಂಥ ವೆಚ್ಚ. ಈಗ ಫಾರ್ ಎಕ್ಸಾಂಪಲ್ ಒಂದು ಸರಕನ್ನು ಉತ್ಪಾದನೆ ಮಾಡಲಿಕ್ಕೆ ಅವರು ಒಂದು ಐದು ರೂಪಾಯಿನ ವೆಚ್ಚ ಮಾಡಿದಾರೆ ಅಂದಮೇಲೆ ಈ ಐದು ರೂಪಾಯಿಗೆ ನಾವು ಏನು ಕರಿತೀವಿ ಅಂತಂದ್ರೆ ಮಾರ್ಜಿನಲ್ ಏನು ಪ್ರೈವೇಟ್ ಕಾಸ್ಟ್ ಅಂತ ಕರಿತೀವಿ. ಇದೊಂದು ರೇಖೆ ಬರುತ್ತೆ, ಎಮ್ ಪಿ ಸಿ ಅನ್ನೋ ಒಂದು ರೇಖೆ ಬರುತ್ತೆ. ಅದನ್ನು ಸ್ವಲ್ಪ ಗಮನಿಸಿ ನೀವು. ನಾನು ನೆಕ್ಸ್ಟ್ ಎಕ್ಸಾಂಪಲ್ ಕೂಡ ಕೊಡ್ತಾ ಇದ್ದೀನಿ ಹಂಗಂದ್ರೆ ಏನು ಅಂತೇಳಿ. ನೆಕ್ಸ್ಟು ಕನಿಷ್ಠ ಬಾಹ್ಯ ವೆಚ್ಚ ಅಂತ ಆಗತ್ತೆ, ಅಂದರೆ ಎಕ್ಸ್ಟರ್ನಲ್, ಓಕೆನಾ. ಕನಿಷ್ಠ ಬಾಹ್ಯ ವೆಚ್ಚ ಅಂದ್ರೆ ಮಾರ್ಜಿನಲ್ ಎಕ್ಸ್ಟರ್ನಲ್ ಕಾಸ್ಟ್ ಅಂತ ಅರ್ಥ. ಇದು ಹೇಗಿದೆ ಅಂತಂದ್ರೆ ಮಾಲಿನ್ಯ ಅಥವಾ ಶಬ್ದಗಳಂತಹ ಸರಕು ಅಥವಾ ಸೇವೆಯ ಮತ್ತೊಂದು ಘಟಕದ ಉತ್ಪಾದನೆಯಿಂದ ಮೂರನೇ ವ್ಯಕ್ತಿ ಅಥವಾ ಸಮಾಜದ ಮೇಲೆ ವಿಧಿಸಲಾಗುವ ವೆಚ್ಚ ಅಂತ ಅರ್ಥ. ಓಕೆ, ಈಗ ಫಾರ್ ಎಕ್ಸಾಂಪಲ್ ಈ ಎಮ್ ಇ ಸಿ ಅಥವಾ ಮಾರ್ಜಿನಲ್ ಎಕ್ಸ್ಟರ್ನಲ್ ಕಾಸ್ಟ್ ಅಥವಾ ಕನಿಷ್ಠ ಅಥವಾ ಸೀಮಾಂತ ಬಾಹ್ಯ ವೆಚ್ಚ ಅನ್ನೋದು ಹೆಂಗಿದೆ ಅಂತಂದ್ರೆ, ಈಗ ಒಂದು ಉದ್ಯಮ ಘಟಕ ಉತ್ಪಾದನೆ ಹೆಚ್ಚು ಮಾಡ್ತಾ ಇದೆ, ಇದರಿಂದ ಅದು ಜಲ ಮಾಲಿನ್ಯ, ವಾಯು ಮಾಲಿನ್ಯಕ್ಕೆ ಕಾರಣ ಆಗ್ತಾ ಇದೆ. ಈ ವಾಯು ಮಾಲಿನ್ಯದಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ. ಹಾಗಾಗಿ ಜನರು ಈ ಆರೋಗ್ಯವನ್ನು ಸುಧಾರಣೆ ಮಾಡಿಕೊಳ್ಳೋ ಸಲುವಾಗಿ ವೆಚ್ಚವನ್ನು ಮಾಡಬೇಕಾಗತ್ತೆ. ಅಂತಹ ವೆಚ್ಚವನ್ನು ಹೇಳಿಕೊಡುವಂಥದ್ದು ಯಾವುದು ಅಂದ್ರೆ ಎಮ್ ಇ ಸಿ. ಸೊ ಗೊತ್ತಿರಲಿ, ಅದನ್ನು ಈಗ ನೆಕ್ಸ್ಟು ಎಕ್ಸಾಂಪಲ್ ಕೂಡ ನಾನು ಹೇಳ್ತೇನೆ.
ನೆಕ್ಸ್ಟು ಸಾಮಾಜಿಕ ಕನಿಷ್ಠ ವೆಚ್ಚ ಅಂತ ಬರುತ್ತೆ. ಅಂದರೆ ಮಾರ್ಜಿನಲ್ ಸೋಷಿಯಲ್ ಕಾಸ್ಟ್ ಅಂತೇಳಿ ನಾವು ಕರಿತೀವಿ ಅದನ್ನು, ಎಮ್ ಎಸ್ ಸಿ ಅಂಥೇಳಿ. ಸ್ವಲ್ಪ ಇವು ಇವೆಲ್ಲ ಶಾರ್ಟ್ ಫಾರ್ಮನ್ನು ನೆನಪಿಟ್ಕೊಂಡ್ಬಿಡಿ, ಯಾಕಂದರೆ ಕ್ವಶನ್ ಕೇಳ್ತಾರೆ, ಇವು ಬಹಳ ಡೆಪ್ತಾಗಿ ಹೋದಾಗ ಇದಕ್ಕೆ ಸಂಬಂಧಪಟ್ಟಂಗೆ ಕ್ವಶನ್ಸ್ ಬರ್ತವೆ. ಸೊ ಹೀಗಿದ್ಮೇಲೆ ಒಂದು ಹೆಚ್ಚುವರಿ ಘಟಕವನ್ನು ಉತ್ಪಾದಿಸುವುದರಿಂದ ಸಮಾಜಕ್ಕೆ ಆಗುವ ಒಟ್ಟು ವೆಚ್ಚವನ್ನು ಹೇಳ್ಕೊಡುತ್ತೆ. ಉದಾಹರಣೆಗೆ ಇಲ್ಲಿ ಎರಡು ಮಿಕ್ಸ್ ಆಗ್ತಾವೆ. ಯಾವುದು ಅಂತಂದ್ರೆ M P C plus M E C is equal to M S C ಅಂತೇಳಿ. ಓಕೆನಾ? Yes, M P C plus M E C ಇವೆರಡು ಕೂಡಿದರೆ ಏನು ಸಿಗುತ್ತಂದ್ರೆ ಸೀಮಾಂತ ಸಾಮಾಜಿಕ ವೆಚ್ಚ ಅಥವಾ ಸಾಮಾಜಿಕ ಕನಿಷ್ಠ ವೆಚ್ಚ ಅಂತ ನಮಗೆ ಸಿಗುತ್ತೆ. ಸೊ ಇಲ್ಲಿವರೆಗೇ ಈ ಮೂರು ಪಾಯಿಂಟ್ಸ್ ನಮ್ಗೆ ಕ್ಲಿಯರ್ ಇದೆ. ಈಗ ಅವುಗಳನ್ನು ಅರ್ಥ ಮಾಡ್ಕೊಳ್ಬೇಕಲ್ಲ, ಇವು ನಿಜವಾಗ್ಲೂ ಹೆಂಗೆ ಅಪ್ಲೈ ಆಗ್ತಾವೆ ಅನ್ನೋದು ನೋಡ್ಕೊಳ್ಬೇಕಾತಂದ್ರೆ ಒಂದು ಉದಾಹರಣೆ ಕನ್ಸಿಡರ್ ಮಾಡೋಣ. ಉದಾಹರಣೆ ಹೇಗಿದೆ? ಎಸ್, ಮಾಲಿನ್ಯವನ್ನು ಬಿಡುಗಡೆ ಮಾಡುವ ಕಾರ್ಖಾನೆಯನ್ನು ಪರಿಗಣಿಸ್ತೇವೆ ಈಗ ಸದ್ಯಕ್ಕೆ. ಅಂದರೆ ಒಂದು ಕಾರ್ಖಾನೆ ಉತ್ಪಾದನೆ ಮಾಡ್ತಾ ಇದೆ, ಉತ್ಪಾದನೆ ಮಾಡೋದ್ರಿಂದ ಅದೇನು ಮಾಡ್ತಾ ಇದೆ, ಹೊಗೆಯನ್ನು ಬಿಡ್ತಾ ಇದೆ. ಹೊಗೆಯಿಂದ ಏನಾಗ್ತಾ ಇದೆ, ಫಾರ್ ಎಕ್ಸಾಂಪಲ್ ಪರಿಸರ ಮಾಲಿನ್ಯ, ಜಲ ಮಾಲಿನ್ಯ ಅಥವಾ ವಾಯು ಮಾಲಿನ್ಯ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ಳೋಣ. ಸೊ ಈ ಟೈಮಲ್ಲಿ ಎಮ್ ಪಿ ಸಿ ಎಸ್ ಫಸ್ಟದ್ದು ಉದಾಹರಣೆಗೆ ಎಮ್ ಪಿ ಸಿ ಅಂದರೆ ಏನೀಗ, ರಾಸಾಯನಿಕಗಳನ್ನು ಉತ್ಪಾದಿಸಲು ಕಾರ್ಖಾನೆಯು ಪಾವತಿಸುವ ವೆಚ್ಚ. ಹೌದು, ಅಲ್ಲಿ ರಾಸಾಯನಿಕ ಗೊಬ್ಬರ ಅಂತ ತಿಳ್ಕೊಂಡು ರಾಸಾಯನಿಕ ಗೊಬ್ಬರವನ್ನು ಉತ್ಪಾದನೆ ಮಾಡಲಿಕ್ಕೆ ಏನು ವೆಚ್ಚ ಮಾಡಕತ್ತಲ್ಲ, ಆ ವೆಚ್ಚಕ್ಕೆ ನಾವು ಏನು ಕರಿಬೇಕೀಗ, ಎಮ್ ಪಿ ಸಿ ಅಂತ ಕರಿಬೇಕು. ಇನ್ನು ನೆಕ್ಸ್ಟು ಎಮ್ ಇ ಸಿ ಅಂದರೆ ಏನು, ಮಾಲಿನ್ಯದಿಂದ ಸಮಾಜಕ್ಕೆ ಆಗುವ ವೆಚ್ಚ ಅಂತ ಅರ್ಥ. ಅಂದರೆ ಆರೋಗ್ಯ ಸಮಸ್ಯೆಗಳು ಮತ್ತು ಪರಿಸರ ಹಾನಿ ಆಗ್ತದಲ್ಲ, ಅದಕ್ಕೆ ನಾವು ಸಾಮಾಜಿಕ ವೆಚ್ಚ ಅಂತ ಕರಿತೀವಿ. ಸಾಮಾಜಿಕ ವೆಚ್ಚ ಅಂತಲ್ಲ, ಸಮಾಜದ ಮೇಲೆ ಆಗುವಂಥ ವೆಚ್ಚ. ಓಕೆನಾ? ಸಮಾಜ ಅಥವಾ ಆರೋಗ್ಯ ಅಥವಾ ಹಾನಿಕಾರಕ ವೆಚ್ಚಗಳಿಗೆ ಅದು ಬಾಹ್ಯ ವೆಚ್ಚಗಳು ಅಂತ ಕರಿತೀವಿ ನೋಡಿ. ಸೊ ಅವುಗಳಿಗೆ ನಾವು ಉದಾಹರಣೆ ಕೊಡ್ಬೋದು. ಇನ್ನು ಎಮ್ ಇ ಸಿ ಅಂದರೆ ಏನು, ಸಮಾಜಕ್ಕೆ ಆಗುವ ಒಟ್ಟು ವೆಚ್ಚ, ಇದು ಕಾರ್ಖಾನೆಯ ವೆಚ್ಚ ಮತ್ತು ಮಾಲಿನ್ಯದ ವೆಚ್ಚವಾಗಿದೆ. ಅಂದರೆ ಎರಡೂ ಕೂಡುತ್ತೆ ಇಲ್ಲಿ, M P C plus M E C ಎರಡೂ ಕೂಡುತ್ತೆ. ನೆಕ್ಸ್ಟು ಹಸ್ತಕ್ಷೇಪವಿಲ್ಲದೆ ಕಾರ್ಖಾನೆಯು ತನ್ನ ಎಂ ಪಿ ಸಿಯನ್ನು ಮಾತ್ರ ಪರಿಗಣಿಸುತ್ತದೆ. ಹೌದು, ಕಾರ್ಖಾನೆಯ ಮುಖ್ಯ ಉದ್ದೇಶ ಏನು, ತನ್ನ ಉತ್ಪಾದನೆಯನ್ನು ಹೆಚ್ಚು ಮಾಡೋದು. ಅದಕ್ಕೆ ಎಷ್ಟು ವೆಚ್ಚ ತಗುಲುತ್ತೋ ಅದನ್ನು ಪಾವತಿ ಮಾಡಿ ತನ್ನ ಉತ್ಪಾದನೆ ಹೆಚ್ಚು ಮಾಡೋ ಮೂಲಕ ಲಾಭ ಗಳಿಸುವಂಥ ಉದ್ದೇಶವನ್ನು ಮಾತ್ರ ಹೊಂದಿರುತ್ತೆ. ಅದನ್ನು ಎಂ ಪಿ ಸಿ ಅಂತ ಕರಿತೀವಿ. ಇದು ಏನಾಗುತ್ತೆ, ರಾಸಾಯನಿಕಗಳ ಅತಿಯಾದ ಉತ್ಪಾದನೆಗೆ ಕಾರಣ ಆಗತ್ತೆ. ಹೌದು, ತನ್ನ ಲಾಭ ಏನಿದೆ ಉದ್ದೇಶ, ತಾನು ಉತ್ಪಾದನೆ ಹೆಚ್ಚು ಮಾಡಿ ಅದಕ್ಕೆ ಎಷ್ಟು ವೆಚ್ಚ ತಗುಲುತ್ತೋ ಅದನ್ನು ಪಾವತಿ ಮಾಡಿ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋ ಮೂಲಕ ಲಾಭ ಗಳಿಸುವಂಥ ಉದ್ದೇಶವನ್ನು ಅದು ಹೊಂದಿರುತ್ತೆ. ಆದರೆ ಇದು ಏನಾಗುತ್ತಂತಂದ್ರೆ ಇದು ಉತ್ಪಾದನೆ ಹೆಚ್ಚು ಮಾಡಲಿಕ್ಕೆ ಹೆಚ್ಚಾಗ್ಲಿಕ್ಕೆ ಕಾರಣ ಆಗುತ್ತೆ. ಉತ್ಪಾದನೆ ಹೆಚ್ಚು ಆಗ್ತಾ ಇದೆ ಅಂದರೆ ತಿಳ್ಕೊಂಡು ಬಿಡ್ಬೇಕು ನಾವು, ಏನು ಹೆಚ್ಚಾಗತ್ತಂತಾಯಿತು, ಮಾಲಿನ್ಯ ಹೆಚ್ಚಾಗತ್ತೆ ಅಂತಲೇ ಅರ್ಥ. ಹೌದು, ಈ ಮಾಲಿನ್ಯವನ್ನು ತಡೆಗಟ್ಟುವುದು ಕೂಡ ಮಾರುಕಟ್ಟೆ ವೈಫಲ್ಯವನ್ನು ನಿವಾರಿಸೋದಂತಲೇ ಅರ್ಥ. ಯಾಕಂದರೆ ಈ ಮಾಲಿನ್ಯದಿಂದಲೇ ಏನಾಗ್ತಾ ಇದೆ, ಮಾರುಕಟ್ಟೆಯಲ್ಲಿ ವೈಫಲ್ಯ ಸಂಭವಿಸ್ತಾ ಇದೆ. ಅದೇ ನಕಾರಾತ್ಮಕ ಬಾಹ್ಯತೆ ಅಂತ ಕರಿತೀವಿ ನೋಡಿ. ಆ ನಕಾರಾತ್ಮಕ ಬಾಹ್ಯತೆ ಅಂದರೆ ಯಾವುದು? ಮಾಲಿನ್ಯ. ಸೊ ಮಾಲಿನ್ಯದಿಂದ ಏನಾಗ್ತಾ ಇದೆ, ಜನರ ಒಂದು ಆರೋಗ್ಯದ ಮೇಲೆ ದುಸ್ಥಿತಿಯನ್ನು ಉಂಟು ಮಾಡ್ತಾ ಇದೆ. ಇದರಿಂದ ಜನ ಏನು ಮಾಡಬೇಕಾಗತ್ತೆ, ಆರೋಗ್ಯಕ್ಕಾಗಿ ತಮ್ಮ ಹೆಚ್ಚು ಹಣವನ್ನು ವೆಚ್ಚ ಮಾಡಬೇಕಾಗತ್ತೆ. ಸೊ ಇದನ್ನು ತಪ್ಪಿಸ್ಬೇಕಾತಂದ್ರೆ ಈಗ ಸರ್ಕಾರ ಮಧ್ಯ ಪ್ರವೇಶಿಸುವುದು ಅನಿವಾರ್ಯನ ಆಗತ್ತೆ. ಹೌದು, ಸರ್ಕಾರ ಮಧ್ಯ ಪ್ರವೇಶಿಸಲೇಬೇಕು. ಯಾಕಂದ್ರೆ ಇದೇ ರೀತಿಯಾದ ಉತ್ಪಾದನೆ ಮುಂದುವರಿತಂತಂದ್ರೆ ಮಾಲಿನ್ಯ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಾಗ್ಬಿಡತ್ತೆ. ಈ ಮಾಲಿನ್ಯವನ್ನು ನಿಯಂತ್ರಣ ಮಾಡಬೇಕಾದ್ರೆ ಸರ್ಕಾರ ಏನು ಮಾಡಬೇಕು, ಈ ಟ್ಯಾಕ್ಸ್ ಅನ್ನೋ ಒಂದು ಅಸ್ತ್ರವನ್ನು ಬಳಸುತ್ತೆ. ಅಂದರೆ ಟ್ಯಾಕ್ಸನ್ನು ಹೆಚ್ಚು ಮಾಡ್ತಂದ್ರೆ ಆಟೋಮೆಟಿಕ್ ಈ ಈ ಉದ್ಯಮ ಘಟಕ ಯಾವುದು ರಾಸಾಯನಿಕ ಉತ್ಪನ್ನಗಳನ್ನು ಉತ್ಪಾದನೆ ಮಾಡ್ತಾ ಇದೆಯಲ್ಲ, ಈ ಉದ್ಯಮ ಘಟಕದ ಮೇಲೆ ಸರ್ಕಾರ ಟ್ಯಾಕ್ಸನ್ನು ಹೆಚ್ಚು ಮಾಡ್ತಂದ್ರೆ ಅದು ಉತ್ಪಾದನೆ ವೆಚ್ಚ ಹೆಚ್ಚಾಗತ್ತೆ. ಅದರದ್ದು ಹೆಚ್ಚಾಗಂತಲೇ ಏನು ಮಾಡುತ್ತೆ, ಆಟೋಮೆಟಿಕ್ ತನ್ನ ಉತ್ಪಾದನೆ ಕಡಿಮೆ ಮಾಡುತ್ತೆ. ಉತ್ಪಾದನೆ ಕಡಿಮೆ ಮಾಡ್ತಂದ್ರೆ ಮಾಲಿನ್ಯ ಕೂಡ ಏನಾಗುತ್ತೆ, ಕಡಿಮೆಗೆ ಬರುತ್ತೆ, ಕಡಿಮೆ ಆಗುತ್ತೆ ಅದು ಕೂಡ. ಹಾಗಾದರೆ ಈ ರೀತಿಯಾಗಿ ಬಾಹ್ಯತೆ, ಸ್ಪೆಷಲಾಗಿ ನಕಾರಾತ್ಮಕ ಬಾಹ್ಯತೆಯನ್ನು ನಿಯಂತ್ರಿಸುವಂಥ ಕೆಲಸವನ್ನು ಸರ್ಕಾರ ಮಾಡುತ್ತೆ. ಅಂದರೆ ಸರ್ಕಾರ ಮಧ್ಯಪ್ರವೇಶಿಸಿ ಟ್ಯಾಕ್ಸನ್ನು ವಿಧಿಸುವ ಮೂಲಕ ಇದನ್ನು ಕಂಟ್ರೋಲ್ ಮಾಡಿ ಮಾರುಕಟ್ಟೆಯ ವೈಫಲ್ಯವನ್ನು ನಿಯಂತ್ರಣ ಮಾಡುವಂಥ ಕೆಲಸ ಮಾಡುತ್ತೆ ಅನ್ನೋದನ್ನು ಈ ಸ್ಲೈಡಲ್ಲಿ ನಾವು ಅರ್ಥ ಮಾಡ್ಕೊಂಡ್ವಿ.